Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವ್ಲಾಗ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್. ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆ ನಾನು ಒಂದು ಸೂಪರ್ ಆಗಿರುವಂತಹ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ನಿಮ್ಮ ಹೇರ್, ಸ್ಕಿನ್ ಎಲ್ಲದಕ್ಕೂ ಕೂಡ ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ. ಆ್ಯಂಡ್ ತುಂಬ ಕಡಿಮೆ ರೇಟಲ್ಲೇ ನೀವು ಇದನ್ನು ಪಡ್ಕೊಳ್ಬೋದು. ಅದು ಯಾವುದು ಅಂತ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇದ್ರ ಬೆನಿಫಿಟ್ಸ್ ಏನಂತ ತಿಳಿದುಕೊಳ್ಳಿ. ಸೊ ಫ್ರೆಂಡ್ಸ್, ಈ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್, ಇದು ಬಂದ್ಬಿಟ್ಟು 49 ರುಪೀಸ್ 50 ಪೈಸೆ ಇದೆ. ಮುಂಚೆ ಎಲ್ಲ ಇದು ಇನ್ನೂ ಕಡಿಮೆಗೆ ಸಿಗ್ತಾ ಇತ್ತು, ಈಗ ಇಷ್ಟಾಗಿದೆ ಇದು ರೇಟು. ಇದು 400 mg ತಗೊಳ್ಳಿ, ಮತ್ತು ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. 400 mgದು Vitamin E capsule 400 mgದು ಎಲ್ಲ ಮೆಡಿಕಲ್ ಶಾಪ್ಸಲ್ಲೂ ಕೂಡ ನಿಮಗೆ ಅವೈಲಬಿಲಿಟಿ ಇರುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ಕ್ಯಾಪ್ಸೂಲಿನ ಬೆನಿಫಿಟ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಅದಕ್ಕೋಸ್ಕರನೇ ಇವತ್ತು ವಿಡಿಯೋ ಮಾಡಿ ನಿಮಗೆ ತೋರ್ಸೋಣ ಅಂತೇಳಿ ವಿಡಿಯೋ ಮಾಡ್ತಾ ಇರೋದು. ಸೊ ನೀವು ನೋಡ್ತಾ ಇರ್ಬೋದು, ಈ ಒಂದು ಕ್ಯಾಪ್ಸೂಲ್ಸ್ ಈ ರೀತಿ ಗ್ರೀನ್ ಕಲರಲ್ಲಿದೆ. ಈ ಒಂದು ಕ್ಯಾಪ್ಸೂಲ್ಸ್ ಈ ರೀತಿ ಗ್ರೀನ್ ಕಲರಲ್ಲಿ ಇರುತ್ತೆ. ಸೊ ಫ್ರೆಂಡ್ಸ್, ಇದ್ರ ಬೆನಿಫಿಟ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಬನ್ನಿ ಒನ್ ಬೈ ಒನ್ನೇ ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ಸ್ವಲ್ಪ ದಿನದಿಂದ ನನಗೆ ಹೇರ್ ಫಾಲ್ ಆಗ್ತಾಯಿತ್ತು ತುಂಬಾ. ಆ್ಯಂಡ್ ಈ ಪಾರ್ಟಲ್ಲಿ ಯಾಕೋ ನನಗೆ ಹೇರ್ ತುಂಬಾ ಉದ್ರಿದೆ ಅಂತ ಅನ್ನಿಸ್ತಾಯಿತ್ತು. ತುಂಬ ಜನ ನೀವು ಲೇಡೀಸು, ಕೆಲವೊಬ್ಬರಿಗೆ ಇಲ್ಲಿ ಉದ್ರಿರುತ್ತೆ, ಕೆಲವೊಬ್ಬರಿಗೆ ಇಲ್ಲಿ ಈ ರೀತಿ ಉದ್ರಿರುತ್ತೆ. ನಾನು ಅಬ್ಸರ್ವ್ ಮಾಡಿದ್ದೀನಿ ತುಂಬ ಜನಕ್ಕೆ. ಸೊ ಇನ್ನು ಕೆಲವೊಬ್ಬರು ಫ್ರಂಟ್ ಕಟ್ ಮಾಡಿಸ್ಕೊಂಡಿರ್ತಾರೆ, ಅವ್ರು ಹಿಂಗೆ ಅಂದ್ಕೊಂಡು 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 ಇಲ್ಲಿ ತುಂಬಾ ಹೇರ್ ಲಾಸ್ ಆಗಿರುತ್ತೆ. ಸೊ ಅಂಥವರಿಗೆ ನೀವು ನೈಟ್ ಮಲಗಬೇಕಾದ್ರೆ ಈ ಒಂದು ಕ್ಯಾಪ್ಸ್ಯೂಲ್ನ ಸ್ಕ್ವೀಸ್ ಮಾಡಿ ನಿಮ್ಗೆ ಎಲ್ಲಿ ಉದ್ರಿರುತ್ತಲ್ಲ ಅಲ್ಲಿ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ನೈಟ್ ಓವರ್ ನೈಟ್ ಬಿಟ್ಟು ಮಲ್ಕೊಂಡು ನೆಕ್ಸ್ಟ್ ಡೇ ಹೇರ್ ವಾಶ್ ಮಾಡೋದ್ರಿಂದ ನೀವು ಬೇಕಿದ್ರೆ ವಾರದಲ್ಲಿ 3 ಸಲ ಈ ರೀತಿ ಮಾಡಿ, ಕಂಟಿನ್ಯೂಯಸ್ ಆಗಿ ಬೇಡ. ನಿಮಗೆ ಒಂದೇ ವಾರದಲ್ಲಿ ಎಷ್ಟೊಂದು ವಿಸಿಬಲ್ ರಿಸಲ್ಟ್ ಸಿಗುತ್ತೆ ಅಂತ ನೀವೇ ಮತ್ತೆ ಬಂದು ನನಗೆ ಕಾಮೆಂಟ್ ಮಾಡಿ ತಿಳಿಸ್ತೀರಾ. ಅಷ್ಟೊಂದು ಪ್ರಯೋಜನ ಇದೆ. ನನಗೂ ಕೂಡ ಹೇರ್ ತುಂಬಾ ಚೆನ್ನಾಗಿ ರೀಗ್ರೋತ್ ಆಗಿದೆ. ಸೊ ನಾನು ಹೇಳ್ತಾ ಇರೋದು ನಿಮಗೆ ಸುಳ್ಳು ಅಂತ ಅನಿಸಿದ್ರೆ ನಾನು ಇದು ಒಂದು ಕ್ಯಾಪ್ಸೂಲ್ ನಿಮ್ಮ ಮುಂದೆನೇ ಹಚ್ಕೊಂಡು ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ತುಂಬ ಜನಕ್ಕೆ ನಿಮಗೆ ಐಬ್ರೋ ಇರಲ್ಲ, ನನಗೆ ಐಬ್ರೋ ಬರೋದಕ್ಕೆ ಏನಾದರೂ ಟಿಪ್ ಹೇಳಿ ಅಂತ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ದೀರಾ. ನೋಡಿ, ಈ ರೀತಿ ಸ್ವಲ್ಪ ಆಯಿಲ್ ಡೈಲಿ ನೈಟ್ ನೀವು ಪಿನ್ನಿಂದ ಇದನ್ನು ಚುಚ್ಕೊಂಡ್ರೆ ಇದು ಒಂದು ವಾರ ಮಾಡ್ಬೋದು. ನೀವು ಆಯಿಲ್ ಐಬ್ರೋಸಿಗೆ ಅಷ್ಟೇ ಹಚ್ಕೊಳ್ತೀನಿ ಅನ್ನೋದಾದರೆ ಈ ರೀತಿ ಕಾಣಿಸ್ತಾ ಇದೆಯಾ ನಾನು ಹಚ್ಕೊಂಡಿರೋದು? ಸೊ ಈ ರೀತಿ ಐಬ್ರೋಸ್ಗೆ ಹಚ್ಕೋಬೋದು. ಇನ್ನು ನೀವೆಲ್ಲ ಯಾರೆಲ್ಲ ಬ್ರೈಡ್ಸ್ ಇರ್ತೀರಾ, ಅವರೆಲ್ಲ ತುಂಬಾ ಕೇರ್ ಮಾಡ್ತಾ ಇರ್ತೀರಾ, ನನಗೆ I lashes ಇಲ್ಲ ತಿಕ್ಕಾಗಬೇಕು ಅನ್ನೋರು, ಸೊ ಇದನ್ನು ಸ್ವಲ್ಪ ತಗೊಂಡು ಈ ರೀತಿ I lashes ಬಡ್ಡೆಗೆ ಸ್ವಲ್ಪ ಈ ರೀತಿ ಹಚ್ಕೊಳ್ಳಿ. ಸೊ ನಾನು ಹಚ್ಕೊಂಡಿದ್ದೀನಲ್ಲ, ಈ ರೀತಿ ಹಚ್ಕೊಂಡ್ರೆ ನಿಮ್ಮ I lashes ಕೂಡ ತಿಕ್ಕಾಗಿ ಗ್ರೋ ಆಗುತ್ತೆ, ತುಂಬಾ ಉದ್ದ ಉದ್ದ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಡಾರ್ಕ್ ಆ್ಯಂಡ್ ಪಿಗ್ಮೆಂಟೆಡ್ ಲಿಪ್ಸ್ ಯಾರಿಗೆಲ್ಲ ಇರುತ್ತೆ ಅವರು ಇದನ್ನು ಡೈಲಿ ನೈಟು ಲಿಪ್ಪಿಗೆ ಹಚ್ಕೊಂಡು ಮಲ್ಕೊಳೋದ್ರಿಂದ ನಿಮಗೆ ಲಿಪ್ಪಿಗೆ ಮಾಯ್ಶ್ಚರೈಸರ್ ಆ ಥರ ಕೆಲಸ ಮಾಡೋದಲ್ದಲೆ ಲಿಪ್ಪೆಲ್ಲ ಯಾರಿಗೆ ಡಾರ್ಕ್ ಆಗಿರುತ್ತೆ, ಪಿಗ್ಮೆಂಟೇಷನ್ ಯಾರಿಗೆಲ್ಲ ಇರುತ್ತೆ ಲಿಪ್ಸಲ್ಲಿ, ಅದು ಕೂಡ ರಿಮೂವ್ ಆಗುತ್ತೆ. ಇನ್ನು ಇದನ್ನು ನೀವು ಫೇಸಿಗೂ ಕೂಡ ಅಪ್ಲೈ ಮಾಡ್ಬೋದು. ಓವರ್ ನೈಟ್ ಒಂದು ಕ್ಯಾಪ್ಸೂಲ್ನ ಆ್ಯಲೋವೆರಾ ಜೆಲ್ ಜೊತೆ ಮಿಕ್ಸ್ ಮಾಡಿದರೆ ಸೇಮ್ ಟು ಸೇಮ್ ಕ್ರೀಮ್, ಒಂದು ನೈಟ್ ಕ್ರೀಮ್ ನೀವು ಆರಾಮಾಗಿ ಪ್ರಿಪೇರ್ ಮಾಡ್ಕೊಂಡಂಗೆ ಪ್ರಿಪೇರ್ ಆಗಿಬಿಡುತ್ತೆ. ಸೊ ನೀವು ಆ ಒಂದು ಕ್ರೀಮ್ನ ಮುಖಕ್ಕೆ ಹಚ್ಕೊಂಡು ಮಲ್ಕೊಳೋದ್ರಿಂದ ನಿಮ್ಮ ರಿಂಕಲ್ಸ್, ಪಿಗ್ಮೆಂಟೇಷನ್, ಡೆಡ್ ಸ್ಕಿನ್ ಹಾಗೆ ಮುಖದ ಮೇಲಿರ್ತಕ್ಕಂತಹ ಕಲೆಗಳು ಕೂಡ ಫಟಾಫಟ್ ಅಂತ ಮಾಯ ಆಗೋಗ್ಬಿಡುತ್ತೆ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ. ನಾನು ಕೂಡ ಟ್ರೈ ಮಾಡಿದ್ದೀನಿ ಇದನ್ನು. So aloe vera gel pure Patanjali ಆಗಿರ್ಬೋದು, ನೇಚರ್ಸ್ ಆಗಿರ್ಬೋದು, ಇದ್ರದ್ದು ಆಲೋವೆರಾ ಜೆಲ್ ಏನಿರುತ್ತೆ ಅದನ್ನು ತೊಗೊಂಡು ಅದರಲ್ಲಿ ಮಿಕ್ಸ್ ಮಾಡಿ ಹಚ್ಕೋಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ನಾನು ಅಪ್ಲೈ ಮಾಡ್ತೀನಿ ಅಂದರೂ ಕೂಡ ಡೈರೆಕ್ಟಾಗಿ ಫೇಸ್ಗೆ ಅಪ್ಲೈ ಮಾಡಿ ಬೆಳಗ್ಗೆ ಎದ್ದು ಮುಖನ ವಾಶ್ ಮಾಡಿ ನೋಡಿ, ಫೇಸಲ್ಲಿ ಎಷ್ಟು ಚೆನ್ನಾಗಿ ಗ್ಲೋ ಬಂದಿರುತ್ತೆ ಆ್ಯಂಡ್ ಫೇಸ್ ಫುಲ್ ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಎಷ್ಟು ಟಿಪ್ಸ್, ತುಂಬ ಅಂದರೆ ತುಂಬ ಬೆನಿಫಿಟ್ಸ್. ಇನ್ನು ನೋಡ್ತಾ ಇರ್ಬೋದು ನೀವು ಈ ರೀತಿ ಕೂದಲಿಗೆ ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡಿ ಇದನ್ನು. ಎಲ್ಲೆಲ್ಲಿ ನಿಮಗೆ ಹೇರ್ ಫಾಲ್ ಆಗಿದೆ ಅಂತ ಅನ್ನಿಸ್ತಾ ಇರುತ್ತೋ ಅಲ್ಲಿ ಸ್ಕ್ಯಾಲ್ಪಿಗೆ ನೀವು ಈ ರೀತಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಇಲ್ಲೆಲ್ಲ ಒಂದು ಸ್ವಲ್ಪ ಹೇರ್ ಕಡಿಮೆ ಆಗಿದೆ, ಇಲ್ಲೆಲ್ಲ ಈ ರೀತಿ ಹಚ್ಕೊಳ್ತೀನಿ ನಾನು. ಇದನ್ನು ಜಾಸ್ತಿ ನಾನು ಡೈರೆಕ್ಟಾಗಿ ಆವಾಗ ಅಪ್ಲೈ ಮಾಡ್ತಾಯಿದ್ದೆ. ಇವಾಗ ಹೇರ್ ಎಲ್ಲ ಮತ್ತೆ ರಿಕವರ್ ಆದಮೇಲೆ ನಾನು ಆಯಿಲಲ್ಲಿ ಇದನ್ನು ಒಂದು ಕ್ಯಾಪ್ಸೂಲ್ ಸ್ಕ್ವೀಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಹಚ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್. ಸೊ ನಿಮಗೆ ತೋರಿಸ್ಬೇಕು ಅಂತೇಳಿ ನಾನು ಒಂದು ಇವಾಗ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಿರಲ್ಲ ತುಂಬ ಜನಕ್ಕೆ, ನಾನು ಹೇಳಿದರೂ ಅರ್ಥ ಆಗಲ್ಲ ಅಂತ ಯಾರೆಲ್ಲ ಇರ್ತೀರಾ ಅವ್ರಿಗೆ ತೋರಿಸೋಣ ಅಂತ ನಾನು ಇದು ಮಾಡಿದ್ದು. ನೀವಿನ್ನು ಕೈಗಳಿಗೂ ಕೂಡ ಬಾಡಿ ಲೋಷನ್ ಜೊತೆ ಮಿಕ್ಸ್ ಮಾಡಿ ಇದನ್ನು ಹಚ್ಕೋಬೋದು. ವಿಂಟರ್ ಸೀಸನಲ್ಲಿ ಕೈಯೆಲ್ಲ ಒಡೆಯೋದು ಅದೆಲ್ಲ ತುಂಬಾ ಕಡಿಮೆ ಆಗುತ್ತೆ.
ಸೊ ಫ್ರೆಂಡ್ಸ್, ಈ ಒಂದು 50 ರೂಪಾಯಿ ಕ್ಯಾಪ್ಸ್ಯೂಲಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಆ್ಯಂಡ್ ಈ ಒಂದು 50 ರೂಪಾಯಿ ಕ್ಯಾಪ್ಸೂಲು ಅಂತಂದರೆ 50 ರೂಪಾಯಿಗೆ ಇದು 10 ಬರುತ್ತೆ. ಮುಂಚೆ ಎಲ್ಲ ನಮಗೆ ಇದು 2.5 ರುಪೀಸ್ 1, 3 ರುಪೀಸ್ ಒನ್ನಿಗೆಲ್ಲ ಸಿಕ್ಬಿಡ್ತಾ ಇತ್ತು. ಇದು ಕಡಿಮೆ ಇತ್ತು ಕಾಸ್ಟು, 39 ರುಪೀಸು 35 ರುಪೀಸು ಒಂದು ಶೀಟ್ ಇತ್ತು. ಇವಾಗ 50 ರುಪೀಸ್ ಆಗಿದೆ ಇದು. ಸೊ 5 ರುಪೀಸ್ ಒನ್ ಕ್ಯಾಪ್ಸೂಲ್ಗೆ ಬಿದ್ದಂಗೆ ಆಗುತ್ತೆ. ಆರಾಮಾಗಿ ನೀವು ಯೂಸ್ ಮಾಡ್ಬೋದು ನಿಮ್ಮ ಸ್ಕಿನ್ ಕೇರಲ್ಲಿ. ತುಂಬ ಅಂದರೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ನಿಜವಾಗ್ಲೂ ಇದನ್ನು ನೀವು ಖಂಡಿತ ಪರ್ಚೇಸ್ ಮಾಡಿ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ತುಂಬ ಜನಕ್ಕೆ ಇದ್ರದ್ದು ಮಾಹಿತಿ ಗೊತ್ತಿರಲ್ಲ, ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡಿ ಹಾಕ್ತಾ ಇರೋದು ಅಷ್ಟೇ, ಇದ್ರ ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ಇನ್ನಷ್ಟು ಯಾರಿಗೆಲ್ಲ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾವ ರೀತಿ ಹಚ್ಕೊಳ್ಳೋದು ಅಂತಲೂ ಹೇಳಿದ್ದೀನಿ. ಹೇರ್ಗೆ ಹಚ್ಕೋಬೋದು, ಐಬ್ರೋಸ್ಗೆ ಹಚ್ಕೋಬೋದು, I ಲ್ಯಾಶಸ್ಗೆ ಹಚ್ಕೋಬೋದು, ನೈಟ್ ಕ್ರೀಮ್ ಥರ ಯೂಸ್ ಮಾಡಬಹುದು. ಇನ್ನು ಬಾಡಿ ಲೋಷನಲ್ಲೂ ಸಹ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು, ಮತ್ತು ಲಿಪ್ಸಿಗೂ ಕೂಡ ನೀವು ಹಚ್ಕೋಬೋದು. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಈ ಒಂದು ಕ್ಯಾಪ್ಸ್ಯೂಲ್ನ. ಸೊ ಖಂಡಿತ ನಿಮಗೆಲ್ಲ ಯಾರಿಗೆಲ್ಲ ಸ್ಕಿನ್ ಕೇರ್ ನಿಮಗೆ ಮಾಡಬೇಕು ಅಂತ ನಿಮ್ಗೆ ಆಸೆ ಇರುತ್ತೋ ಖಂಡಿತ ಈ ಒಂದು ಕ್ಯಾಪ್ಸೂಲ್ನ ತೊಗೊಂಡು ಟ್ರೈ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಯಾ, ಇದ್ರ ಬೆನಿಫಿಟ್ಸ್ ಇಷ್ಟೇ ಫ್ರೆಂಡ್ಸ್. ಇದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿದ್ದು. ವಿಡಿಯೋ ಏನಾದರೂ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ, ಹೆಲ್ಪ್ಫುಲ್ ಅಂತ ಅನ್ನಿಸ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಳು ಏನಾದರೂ ಈ ರೀತಿ ಬ್ಯೂಟಿ ಟಿಪ್ಸ್ ಏನಾದರೂ ಬೇಕಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ವ್ಲಾಗ್ಸಲ್ಲಿ ಅದನ್ನು ಕೂಡ ಇನ್ನು ಮುಂದೆ ಆ್ಯಡ್ ಮಾಡ್ತಾ ಬರ್ತೀನಿ. ಸೊ ಯಾ, ಇದಾಗಿತ್ತು ಇವತ್ತಿನ ವ್ಲಾಗ್. ಚಾನಲ್ನ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನಗೂ ಗೊತ್ತಾಗುತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದೀನೋ ಇಲ್ಲೋ ಅಂತ. ಸೊ ಪ್ಲೀಸ್ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.